ಕೇಂದ್ರ ರೈಲ್ವೆ ಇಲಾಖೆಯಿಂದ ಒಂದು karnataka ದ ಜನತೆಗೆ ಸಿಹಿ ಸುದ್ದಿಯನ್ನು ನೀಡಲಾಗಿದೆ. ಅದೇನಪ್ಪ ಅಂದರೆ, karnataka ದ 11ನೇ vande Bharat ಟ್ರೈನನ್ನು ಭಾನುವಾರ ಪ್ರಧಾನಿ ನರೇಂದ್ರ ಮೋದಿ ಅವರು ಆರಂಭಿಸಲಿದ್ದಾರೆ. 11ನೇ vande Bharat ಟ್ರೈನು ಯಾವ ಯಾವ ನಗರಗಳ ಮಧ್ಯೆ ಸಂಚರಿಸುತ್ತೆ ಅನ್ನೋ ಅಂತ ನೋಡೋದಾದರೆ, ಬೆಳಗಾವಿಯಿಂದ ಬೆಂಗಳೂರಿಗೆ ಈ ಎರಡು ಮಹಾನಗರಗಳನ್ನು ಕನೆಕ್ಟ್ ಮಾಡುವಂಥ ಈ vande Bharat ಟ್ರೈನು ವಾರದ 6 ದಿನಗಳಲ್ಲಿ, ಅಂದರೆ ಬುಧವಾರವನ್ನು ಹೊರತುಪಡಿಸಿ ವಾರದ 6 ದಿನಗಳು ಸಂಚರಿಸಲಿದೆ. ಬೆಂಗಳೂರು ಹುಬ್ಬಳ್ಳಿ vande Bharat ಟ್ರೈನ್ಗೆ ಕಂಪೇರ್ ಮಾಡೋದಾದರೆ ಬೆಳಗಾವಿ ಬೆಂಗಳೂರು vande Bharat ಟ್ರೈನ್ನ ಟಿಕೆಟ್ ದರ ಸ್ವಲ್ಪ ಕಡಿಮೆ ಆಗಲಿದೆ. karnataka ದ 11ನೇ vande Bharat ಟ್ರೈನು ಬೆಳಗ್ಗೆ ಬೆಳಗಾವಿಯಿಂದ ಹೊರಟು ಮಧ್ಯಾಹ್ನ ಅಷ್ಟರಲ್ಲಿ ಬೆಂಗಳೂರನ್ನು ತಲುಪಿ, ಬೆಂಗಳೂರಿನಿಂದ ಮತ್ತೆ ರಾತ್ರಿ ಅಷ್ಟರಲ್ಲಿ ಬೆಳಗಾವಿಯ ತಲುಪುವ ಯೋಜನೆಯನ್ನು ಹೊಂದಿದೆ. ಬೆಳಗಾವಿಯನ್ನ ಈ vande Bharat ಟ್ರೈನು ಬೆಳಗ್ಗೆ 5:20ಕ್ಕೆ ಬಿಡುತ್ತೆ. ಧಾರವಾಡನ 7:08ಕ್ಕೆ ತಲುಪಿದರೆ, ಹುಬ್ಬಳ್ಳಿ 7:30ಕ್ಕೆ ತಲುಪುತ್ತೆ, ಹಾವೇರಿ 8:35ಕ್ಕೆ ತಲುಪುತ್ತೆ, ದಾವಣಗೆರೆ 9:25ಕ್ಕೆ ತಲುಪುತ್ತೆ, ತುಮಕೂರು ಮಧ್ಯಾಹ್ನ 12:15ಕ್ಕೆ ತಲುಪಿದರೆ, ಯಶವಂತಪುರ 1:03ಕ್ಕೆ ತಲುಪುತ್ತೆ. ಬೆಂಗಳೂರು ಕೇಂದ್ರ ರೈಲು ನಿಲ್ದಾಣ KSR ಅನ್ನ 1:50ಕ್ಕೆ ತಲುಪುವ ಯೋಜನೆ ಇದೆ. ಅವತ್ತೇ ರಿಟರ್ನ್ ಆಗುವಂಥ ಈ vande Bharat ಟ್ರೈನು ಬೆಂಗಳೂರಿನ ಕೇಂದ್ರ ರೈಲ್ವೆ ನಿಲ್ದಾಣದಿಂದ 2:50ಕ್ಕೆ ಹೊರಟು, ಇನ್ನು ಬೆಂಗಳೂರಿನಿಂದ ಬೆಳಗಾವಿಗೆ ಹೊರಡುವ ಸಮಯ ಟೈಮ್ ಟೇಬಲ್ ಅನ್ನು ನಾವು ನೋಡೋದಾದ್ರೆ, ಮಧ್ಯಾಹ್ನ KSR railway ನಿಲ್ದಾಣ 2:20ಕ್ಕೆ ಆರಂಭಿಸುತ್ತೆ. ಯಶವಂತಪುರ 2:28ಕ್ಕೆ ತಲುಪಿದರೆ, ತುಮಕೂರು 3:03ಕ್ಕೆ, ದಾವಣಗೆರೆ ಸಂಜೆ 5:48ಕ್ಕೆ, ಹಾವೇರಿ ಸಂಜೆ 6:48ಕ್ಕೆ, ಹುಬ್ಬಳ್ಳಿ ರಾತ್ರಿ 8 ಗಂಟೆಗೆ, ಧಾರವಾಡ ರಾತ್ರಿ 8:25ಕ್ಕೆ ಮತ್ತು ಬೆಳಗಾವಿಯನ್ನು ತಲುಪುವ ಸಮಯ ರಾತ್ರಿ 10:40. ಇನ್ನು ನಾವು ಟಿಕೆಟ್ ದರವನ್ನು ನೋಡುವುದಾದರೆ, ಬೆಂಗಳೂರಿನಿಂದ ಬೆಳಗಾವಿ 1118 ರೂಪಾಯಿ ಚೇರ್ ಕಾರ್ ಕ್ಯಾಟಗರಿ ಇರುತ್ತೆ ಮತ್ತು ಎಕ್ಸಿಕ್ಯೂಟಿವ್ ಚೇರ್ ಕಾರ್ 2279 ರೂಪಾಯಿ. ಬೆಂಗಳೂರಿನಿಂದ ಧಾರವಾಡ 914 ರೂಪಾಯಿ, ಬೆಂಗಳೂರಿನಿಂದ ಹುಬ್ಬಳ್ಳಿ 885 ರೂಪಾಯಿ, ಬೆಂಗಳೂರು ಹಾವೇರಿ 778 ರೂಪಾಯಿ, ಬೆಂಗಳೂರು ದಾವಣಗೆರೆ 676 ರೂಪಾಯಿ, ಬೆಂಗಳೂರು ತುಮಕೂರು 298 ರೂಪಾಯಿ, ಬೆಂಗಳೂರಿನಿಂದ ಯಶವಂತಪುರ 242 ರೂಪಾಯಿ ಟಿಕೆಟ್ ದರ ನೂತನ ವಂದೇ ಭಾರತ್ನ ಟಿಕೆಟ್ ದರ ಆಗಿದೆ.